ವರ್ಷ ಮೈಸೂರು ಅರಮನೆ ಪ್ರವಾಸಿಗರಿಗೆ ಈ ದಿನ ಮೈಸೂರು
ತೆಗೆದಿಟ್ಕೊಟ್ಟರು.
ಆಗಮಿಸಿರುವ ಪ್ರವಾಸಿ
ನಮಸ್ಕಾರ ಮೈಸೂರು, ನಾನು ನಿಮ್ಮ ಪ್ರೀತಿಯ ಸತೀಶ್ ಭಾರದ್ವಾಜ್. ಈ ದಿನ ನಾವು ಮೈಸೂರಿನ ಮಹಾಜನತೆಯಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳಲು ಬಂದಿದ್ದೀವಿ. ಈ ಪ್ರಶ್ನೆಗೆ ತಕ್ಕ ಒಂದು ಪ್ರೈಸ್ ಮನಿಯನ್ನು ಸಹ ನಾವು ಇಟ್ಟಿದ್ದೀವಿ. ಯಾರು ಈ ಪ್ರಶ್ನೆಗಳಿಗೆ ತಕ್ಕ ಸಮಾಧಾನ ಹೇಳ್ತಾರೆ ಅವ್ರಿಗೆ ಆ ಪ್ರೈಸ್ ಮನಿ ವಿನ್ ಆಗ್ತಾರೆ, ಇಲ್ಲ ಅಂದರೆ ಅದು ನಮ್ಮದಾಗುತ್ತೆ. ನೋಡೋಣ ಬನ್ನಿ, ಈಗ ನಾವು ಯಾರನ್ನ ಕೇಳೋಣ. ಮನ್ ಆ ಏನಪ್ಪ ಆ ಪ್ರಶ್ನೆಗಳು ಅಂದರೆ, ಈಗಿನ ವಾಸ್ತವ್ಯದ ಮೈಸೂರಿನ ಮಹಾರಾಜರು ಯಾರು, ಹಾಗೂ ಅವರ ಧರ್ಮಪತ್ನಿ ಯಾರು, ವರ್ಷಕ್ಕೊಮ್ಮೆ ನಡೆಯುವ ವಿಜೃಂಭಣೆಯಿಂದ ಜಂಬೂ ಸವಾರಿ ಯಾವ ತಿಂಗಳಲ್ಲಿ ಆಗುತ್ತೆ, ಹಾಗೂ ಕೆಲವೊಂದು ಮಹಾಭಾರತ ಪ್ರಶ್ನೆಗಳನ್ನು ಸಹ ನಾವು ಕೇಳೋಣ. ಈಗ ಈ ಮೈಸೂರಿನ ಅರಮನೆಯನ್ನು ವೀಕ್ಷಿಸಲು ಬಂದಿರುವಂತಹ ಎಲ್ಲ ಮೈಸೂರಿನ ಜನತೆಯನ್ನು ಕೇಳೋಣ ಬನ್ನಿ. ನೋಡಿ, ಇಲ್ಲಿ ಸುಮಾರು ಜನ ನಿಂತಿದ್ದಾರೆ, ಬನ್ನಿ ಈ ಪ್ರಶ್ನೆಯನ್ನು ಕೇಳೋಣ. ಸರ್ ನಮಸ್ಕಾರ, ಮಾತಾಡ್ಬೋದಾ ನಿಮ್ಮ ಜೊತೆ?
ಹಾಂ ಹೇಳಿ.
ಮಾತಾಡ್ಬೋದಾ?
ಹಾಂ ಹೇಳಿ.
ನೀವು ಮೈಸೂರಿನ ಅರಮನೆಯನ್ನು ನೋಡಲು ಬಂದಿದ್ದೀರಲ್ವಾ?
ಹಾಂ
ಮೈಸೂರಿನ ಅರಮನೆ ಬಗ್ಗೆ ಏನು ಗೊತ್ತಿದೆ ನಿಮಗೆ? ಏತಕ್ಕೋಸ್ಕರ ಬಂದ್ರಿ ಅರಮನೆ ನೋಡಲಿಕ್ಕೆ?
ಜಸ್ಟ್ ನೋಡೋಣ, ತಿಳ್ಕೊಳ್ಳೋಣ ಅಂತ ಬಂದೆ.
ಆ
ನೋಡೋಣ ಹೆಂಗಿದೆ ಅಂತ.
ಕೊಡೋಣ.
ಹಾಂ
ಈಗ ನಾವು Madhavana loka ಯೂಟ್ಯೂಬ್ ಚಾನಲಿಂದ ಬಂದಿದ್ದೀವಿ, ಸತೀಶ್ ಭಾರದ್ವಾಜ್.
ಹಾಂ
ಈಗ ನಿಮ್ಮ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತೀವಿ. ಆ ಪ್ರಶ್ನೆಗೆ ತಕ್ಕ ಸಮಾಧಾನ ಹೇಳಿದ್ರೆ ಒಂದಷ್ಟು ಪ್ರೈಸ್ ಮನಿ ನಿಮ್ಮದಾಗುತ್ತೆ. ಏನಾದರೂ ಆ ಪ್ರಶ್ನೆಗಳಿಗೆ ತಕ್ಕ ಸಮಾಧಾನ ಇಲ್ಲಾಂದರೆ ಆ ಪ್ರೈಸ್ ಮನಿ ನಮ್ಮದಾಗುತ್ತೆ. ಮೊದಲನೇ ಪ್ರಶ್ನೆ ಕೇಳೋಣ.
ಹಾಂ ಶಾಂತ್.
ಸರ್, ನಿಮ್ಮ ಹೆಸರು? ಶಾಂತ್ ಕುಮಾರ್. ಯಾವ ಊರು?
ತುಮಕೂರು.
ಯಾರ್ಯಾರು ಬಂದಿದ್ದೀರಾ?
ನಾನು ನಮ್ಮ ಫ್ರೆಂಡ್ಸ್ ದರ್ಶನ್.
ನಾವು ಓಕೆ. ಏನೇನು ನೋಡ್ತೀರಾ ಮೈಸೂರಲ್ಲಿ?
ಮೈಸೂರಲ್ಲಿ ಪ್ಯಾಲೇಸು, ಚಾಮುಂಡಿ ಬೆಟ್ಟ ಮತ್ತು ಝೂ.
ಓ, ಎಲ್ಲ ಆಗಲೇ ಕವರ್ ಮಾಡಿಬಿಟ್ಟಿದ್ದೀರಾ?
ಹಾಂ ಎಲ್ಲ ಆಯ್ತು ಇನ್ನೆಲ್ಲ.
ಎಷ್ಟೆಷ್ಟು ಟೈಮಲ್ಲಿ ಕವರ್ ಮಾಡಿದ್ರಿ?
ಎಲ್ಲ ಒನ್ ಒನ್ ಅವರ್, ಎರಡು ಅವರ್.
ಎರಡು ಅವರ್. ಎಲ್ಲ ಓನ್ ವೆಹಿಕಲಲ್ಲಿ ಬಂದಿದ್ದೀರಾ ನೀವು ಇಲ್ಲಿಗೆ?
ಹಾಂ, ಒನ್ ವೆಹಿಕಲ್.
ಓಕೆ, ಈಗ ನಾವು ಬಂದಿರುವಂಥ ಕೆಲಸನ ಸ್ಟಾರ್ಟ್ ಮಾಡೋಣ. ಮೈಸೂರಿನಲ್ಲಿ ಅರಮನೆಯ ವಾಸ್ತವಿಕ ರಾಜರ ಹೆಸರೇನು?
ವಾಸ್ತವಿಕ ರಾಜರ ಹೆಸರು ಗೊತ್ತಿಲ್ಲ.
ಹಾಂ,
ಪ್ರೆಸೆಂಟ್ ಯದುವೀರ್ ಒಡೆಯರ್.
ಪ್ರೆಸೆಂಟ್.
ಯದುವೀರ
ಒಡೆಯರ್.
ಒಡೆಯರ್.
ಸರಿ, ಅವರ ಒಂದು ನೀಟಾದ ಒಂದು ಹೆಸರಿದೆ, ಆ ಹೆಸರನ್ನ ನೀವು ಹೇಳ್ಬೇಕು. ಯದುವೀರ ಒಡೆಯರಿದೆ, ಅವ್ರಿಗೆ ಅವ್ರದ್ದೇ ಆದ ಒಂದು ಅಫಿಷಿಯಲ್ ಹೆಸರಿದೆ.
ಗೊತ್ತಿಲ್ಲ.
ಗೊತ್ತಿಲ್ಲ ನಿಮಗೆ?
ಹಾಂ.
ಓಕೆ, ಮೈಸೂರಿನಲ್ಲಿ ಅತ್ಯಂತ ಪ್ರಸಿದ್ಧವಾದ ದೇವಾಲಯ ಯಾವುದು?
ಚಾಮುಂಡೇಶ್ವರಿ.
ಈಗ ನಿಮ್ಮ ಹೆಸರೇನು?
ಶಾಂತ.
ಶಾಂತಕುಮಾರ್ ಅವರು ಪ್ರೈಸ್ ಮನಿಯನ್ನು ಗೆದ್ದಿದ್ದಾರೆ. ತಗೊಳ್ಳಿ ಸರ್ ಪ್ರೈಸ್ ಮನಿ. ಈಗ ಈ ಹಂಡ್ರೆಡ್ ರೂಪಾಯಿನ ನೀವು ರಿಸ್ಕ್ ತಗೊಳ್ತಾರೆ, ಎಕ್ಸಿಟ್ ಆಗ್ತೀರಾ?
ರಿಸಿಪ್ಟ್ ತಗೊಂತೀವಿ.
ಅಂದರೆ ರಿಸ್ಕ್ ತಗೊಂಡಾಗ ನೀವೇನಾಗುತ್ತೆ ಅಂದರೆ, ಈ ಮೈಸೂರಿನಲ್ಲಿ ಅತ್ಯಂತ ಪ್ರಸಿದ್ಧವಾಗಿ ವರ್ಷಕ್ಕೊಮ್ಮೆ ವಿಜೃಂಭಣೆಯಿಂದ ನಡೆಯುವಂತಹ ಹಬ್ಬ ಯಾವುದು?
ದಸರಾ.
ಓಕೆ, ಇವರು ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಮತ್ತೆ ಪ್ರೈಸ್ ಮನಿ ಇವ್ರದ್ದಾಗಿದೆ. ಈಗ ನಿಮಗೆ ಮೂರು ಪ್ರಶ್ನೆಗಳನ್ನು ಕೇಳೋದು ನಾನು ಹೇಳಿದ್ದೆ. ಕೊನೆಯದಾಗಿ ಉಳ್ಕೊಂಡಿರೋ ಒಂದು ಪ್ರಶ್ನೆ ಇದೆ. ಆ ಪ್ರಶ್ನೆಗೆ ತಕ್ಕ ಸಮಾಧಾನ ಹೇಳಿದ್ರೆ ಇನ್ನೂರು ರೂಪಾಯಿಗೆ ಇನ್ನೂರು ರೂಪಾಯಿ ನಿಮ್ದಾಗುತ್ತೆ, ಇಲ್ಲ ಅಂದರೆ ಆ ಇನ್ನೂರು ರೂಪಾಯಿ ನಮ್ದಾಗುತ್ತೆ. ರಿಸ್ಕ್ ತಗೊಳ್ತೀರಾ?
ಹಾಂ.
ಮೈಸೂರಿನಲ್ಲಿ ವಾಸ್ತವದಲ್ಲಿ ಇರುವಂತಹ ಶ್ರೀ ಯದುವೀರ ಕೃಷ್ಣದತ್ತ ಒಡೆಯರ್ ಅವರ ಧರ್ಮಪತ್ನಿಯ ಹೆಸರೇನು? ಯೋಚನೆ ಮಾಡಿ ನೋಡಿ.
ಗೊತ್ತಿಲ್ಲ.
ನೀವು ಮೈಸೂರು ಪ್ಯಾಲೇಸ್ನ ನೋಡಲು ಬಂದಾಗ ಅದರ ಹಿಸ್ಟ್ರಿನ ತಿಳ್ಕೋಬೇಕು. ಈಗ ನಿಮ್ಮ ಊರಲ್ಲಿ ಹೋಗ್ತೀರಾ, ಎಲ್ಲಿಗೆ ಹೋಗಿದ್ರಿ ಅಂತ ಏನು ಹೇಳ್ತೀರಾ?
ಹಾಂ.
ಮೈಸೂರು.
ಮೈಸೂರು ಹೋಗಿ
ಆ ಮೈಸೂರಿನಲ್ಲಿ ರಾಜರು ಯಾರು, ಅವ್ರ ಹೆಂಡತಿ ಹೆಸರು ಏನು ಅಂತ ಹೇಳಿದ್ರೆ ನೀವು ಏನು ಹೇಳ್ತೀರಾ?
ಗೊತ್ತಿಲ್ಲ, ತಿಳ್ಕೊಂಡಿಲ್ಲ.
ಹಾಂ, ತಿಳ್ಕೊಬೇಕಂತ ಆಸಕ್ತಿ ಇದೆಯಾ?
ಹಾಂ.
ಈಗ ನಾವು ಹೇಳೋಣ ಹೆಸರು ತ್ರಿಷಿಕಾ ಕುಮಾರಿ.
ಹೇಳಿ. ಶಶಿಕಾ ಕುಮಾರ್.
ಹಾಂ, ಅವರ ಗಂಡನ ಹೆಸರು ಯದುವೀರ್ ಕೃಷ್ಣದತ್ತ ಒಡೆಯರ್. ಓಕೆ, ಇನ್ನೊಂದು ಆಪ್ಷನ್ ಕೊಡ್ತೀವಿ, ಅದಕ್ಕೂ ಸಹ ನಿಮ್ಮಲ್ಲಿ ಆನ್ಸರ್ ಏನಾದರೂ ಹಾಂ ತುಂಬ ಹೇಳಿದ್ದೀರಾ. ವರ್ಷಕ್ಕೊಮ್ಮೆ ನಡೆಯುವ ವಿಜೃಂಭಣೆಯಿಂದ ನಡೆಯುವಂತಹ ಆ ಯಾವುದು ದಸರಾ ಯಾವ ತಿಂಗಳಲ್ಲಿ ಯಾವ ಡೇಟಲ್ಲಿ ಆಗುತ್ತೆ
ಡೇಟಲ್ಲಿ ಯಾವ ಡೇಟಲ್ಲಿ ಆಗುತ್ತೆ ಅಂತ ಗೊತ್ತಿಲ್ಲ, ಮಂತ್
ಹೇಳಿ? ಇಲ್ಲ, ಮಂತು ಒನ್ ಡೇಟ್ ಹೇಳಿ. ಆ ವಿಜಯದಶಮಿ ದಿವಸ ಅದರ ಡೇಟ್ ಹೇಳಿ.
ನವೆಂಬರಲ್ಲಿ ಡೇಟು ಟ್ವೆಂಟಿ ಟ್ವೆಂಟಿ ಫೈವ್ ಒಳಗಡೆ.
ಪಕ್ಕನ ಸರ್? ನವೆಂಬರ ರಾಂಗ್ ಹೇಳಿದೆ ಸರ್ ನಿಮ್ಮ ಹತ್ರ.
ಹಾಂ.
ಅಕ್ಟೋಬರ್, ಅಕ್ಟೋಬರಲ್ಲಿ ಆಗುತ್ತೆ.
ಅಕ್ಟೋಬರ್ ಅಕ್ಟೋಬರ್
ಈಗ ನಿಮ್ಮ ಪ್ರೈಸ್ ಮನಿಯಲ್ಲಿ ನೀವು ಸೋತಿದ್ದೀರಾ, ದಯವಿಟ್ಟು ಹಣವನ್ನು <laughs> ಪಡ್ಕೊಳ್ತೀವಿ.
ಹಾಂ. ಸರಿ.
ಹೇಗನ್ನಿಸ್ತು ಸರ್ ನಮ್ಮ ಈ ಒಂದು ವೀಕ್ಷಣೆಯ ಮೈಸೂರು Madhavana Loka ಯೂಟ್ಯೂಬ್ ಚಾನಲಿಂದ ಬಂದಿದ್ದೀವಿ, ನಿಮಗೆ ಹೇಗನ್ನಿಸ್ತು?
ಖುಷಿ ಆಯಿತು, ಖುಷಿ ಆಯಿತು. ಇಲ್ಲಿ ಬನ್ನಿ, ನಮಗೂ ಗೊತ್ತಿಲ್ಲದನ್ನ ಹೇಳಿದ್ರಲ್ಲ, ತುಂಬ ಖುಷಿ ಆಯಿತು.
ಓಕೆ, ಆ್ಯಂಡ್ ಮೈಸೂರು ಹೇಗನ್ನಿಸ್ತು ನಿಮಗೆ? ಮೈಸೂರಿನ ಜನರೆಲ್ಲ ಹೇಗಿದ್ದಾರೆ? ಆ ವಾತಾವರಣ ಹೇಗಿದೆ?
ಹಾಂ, ಚೆನ್ನಾಗಿದೆ ಎಲ್ಲ, ಫುಲ್ಲು ಫುಲ್ ಚೆನ್ನಾಗಿತ್ತು, ನೋಡ್ಕೊಂಬಂದ್ವಿ ಎಲ್ಲ.
ಆ ವಾತಾವರಣ ಹೇಗಿದೆ ಮೈಸೂರು?
ಎಲ್ಲ ವೆದರ್ ಕೂಲಾಗಿದೆ ಇವಾಗ, ಫುಲ್ಲು ಚಳಿ ಚಳಿ ಚೆನ್ನಾಗಿದೆ.
ಓಕೆ, ಇಲ್ಲಿಂದ ಹೋಗಿ ನಿಮ್ಮ ಸ್ನೇಹಿತರಿಗೆ ಏನು ಹೇಳ್ತೀರಾ ಮೈಸೂರು ಬಗ್ಗೆ?
ಮೈಸೂರು ಚೆನ್ನಾಗಿದೆ, ಇನ್ನು ಹೋಗ್ಬೋದು, ತಿರ್ಗಾ ಬ ಅವ್ರನ್ನೂ ಕರ್ಕೊಂಡು ತಿರ್ಗಾ ಬರ್ತೀವಿ.
ಓಕೆ, ಒಳಗಡೆ ಪ್ಯಾಲೇಸ್ ನೋಡಿದ್ರಲ್ವಾ? ಪ್ಯಾಲೇಸ್ ಒಳಗಡೆ ಹೋಗಿದ್ರಾ? ಅಂಬಾರಿ ಇದೆಯಾ?
ಇಲ್ಲ.
ಯಾಕಿಲ್ಲ?
ತಿಳ್ಕೊಬೇಕು ತಾನೇ ನೀವು?
ಯಾರು ಇಲ್ಲ ತಿಳ್ಕೊಳ್ಳೋಕ್ಕೆ, ನೀವೇ ಹೇಳಿದ್ರೆ.
ಇಲ್ಲ, ಅಲ್ಲಿ ಗೈಡ್ನೆಸ್ ಇರ್ತಾರೆ. ನೀವು ಹಣನ ಕೊಟ್ಟಿರ್ತೀರ ತಾನೇ? ಪ್ರತಿಯೊಂದನ್ನು ನೀವು ಯಾರನ್ನು ಕೇಳಬೇಕು?
ನಾವು ಗೈಡ್ನ ಕರ್ಕೊಂಡು ಹೋಗಿರ್ತೀವಿ.
ಇಲ್ಲ, ಅಲ್ಲಿ ಇರ್ತಾರೆ, ಅವರನ್ನು ನೀವು ಕೇಳಬೇಕು. ಮತ್ತು ಮೈಸೂರು ಪ್ಯಾಲೇಸ್ನಲ್ಲಿ ಏನನ್ನ ಗಮನಿಸಿದ್ರಿ ನೀವು?
ಮೈಸೂರು ಪ್ಯಾಲೇಸು ಒಳಗಡೆ ಅರಮನೆ ಏನೇನು ಆವಾಗಿನ ಕಾಲದಲ್ಲಿ ಯಾರ್ಯಾರು ಇದ್ದರು ಎಲ್ಲ ಫೋಟೋಸ್ ಎಲ್ಲ ನೋಡಿದ್ವಿ.
ಓಕೆ ಓಕೆ
ಮತ್ತು ವಸ್ತುಗಳು ಎಲ್ಲ ನೋಡಿ.
ಓಕೆ ಎಲ್ಲ ನೋಡಿದ್ರಾ? ಸರಿ, ಓಕೆ. ಎಲ್ಲರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಹಕರಿಸೋಕ್ಕೆ ಧನ್ಯವಾದಗಳು. ಎಲ್ಲರೂ ಸಹ ಒಂದು ಫೋಟೋವನ್ನು ತಗೋಬೋದಾ?
ಅಲ್ಲಿ.
ಓಕೆ.